ರುಚಿಕರವಾದ ಬಡಂಗ್ ಮಾಡೋಣ ಬನ್ನಿ. ಮಾಡೋಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಪುಟಾಣಿ ಹಿಟ್ಟಿನ ಪುಡಿ ತಗೊಳ್ಳಿ. ಅದಕ್ಕೆ ಒಂದು 2 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ಅರಿಶಿನ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕಿ, ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 2 ಸ್ಪೂನ್ ಎಣ್ಣೆ ಹಾಕಿ, ಒಂದು ಬಟ್ಲ ಶೇಂಗಾ ಹಾಕಿ, ಜಜ್ಜಿಟ್ಟಿರೋ ಒಂದು 2 ಗಡ್ಡೆ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ, ಒಂದು ಸ್ವಲ್ಪ ಪುಟಾಣಿ ಹಾಕಿ, ಒಂದು ಚಿಟಿಕೆ ಅರಿಶಿನ ಹಾಕಿ, ಬಡಂಗ್ ತುಂಬ ಟೇಸ್ಟ್ ಆಗಿರುತ್ತೆ. ಶೇಂಗಾ ಚೆಂದಾಗಿ ಎಣ್ಣೆ ಕೆಂಪಾಗೋ ತನಕ ಹುರಿರಿ. ಸೂಪರ್ ಮಾರ್ಕೆಟ್ನಲ್ಲಿ ಸಿಗುತ್ತೆ ನೋಡಿ ಚುನ್ಮುರಿ, ಬಡಂಗ್ ಚುನ್ಮುರಿ ಹಾಕಿದ್ದೀನಿ ನೋಡಿ. ಚುನ್ಮುರಿ ಕೈ ಆಡಿಸಿ ಮಾಡಿಟ್ಟಿರೋ ಮಸಾಲ ಪುಡಿ ಹಾಕಿ ಮೇಲ್ಗಡೆ. ಹಾಕಿರುವ ಮಸಾಲ ಈ ಥರ ಕೈಯಾಡಿಸಿ ಮಸಾಲ ಹಾಕಿ ಬಡಂಗಿಗೆ. ಬಡಂಗ್ ರೆಡಿಯಾಗಿದೆ ನೋಡಿ. ಟೇಸ್ಟ್ ಮಾಡಿ, ಒಂದು ಸಲ ಮನೆಯಲ್ಲಿ ಮಾಡಿ ಟೇಸ್ಟ್ ಮಾಡಿ. ರುಚಿಕರವಾದ ಬಡಂಗ್ ರೆಡಿ.